ಆ ಒಂದು ಪತ್ರದಲ್ಲೇ ಮೆನ್ಷನ್ ಮಾಡಿದ್ದಾರೆ ರಾಷ್ಟ್ರಧ್ವಜ ಅಥವಾ ಕನ್ನಡ ಬಾವುಟ ಅಂತ. ಆದರೆ ಅಂತಿಮವಾಗಿ ಅವರ ಮೇಲೆ ಒತ್ತಡ ಹೇರಿದಾರೋ ಅಥವಾ ಬೇರೆ ಪ್ರಚೋದನೆ ಮಾಡಿದಾರೋ, ನೆಮ್ಮದಿನ ಹಾಳು ಮಾಡಲಿಕ್ಕೆ ಇವರು ಕುಮಾರಸ್ವಾಮಿಯವರು, ಅಶೋಕರು, ಇವತ್ತು CT ರವಿಯವರು ಆ ಬಾವುಟವನ್ನು ತೆಗೆದು ಬೇರೆ ಬಾವುಟವನ್ನು ಏರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಜಿಲ್ಲಾ ಆಡಳಿತ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳನ್ನ ಜಿಲ್ಲೆಯಲ್ಲಿ ಇವರು ಮುಖ್ಯಮಂತ್ರಿ ಆಗಿದ್ದವರು, ಮಾಜಿ ಮುಖ್ಯಮಂತ್ರಿ. ನೀವಿದ್ದರೆ ಏನು ಮಾಡ್ತಿದ್ರಿ? ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸ್ತಿದ್ರೋ? ನೀವಿಷ್ಟೆಲ್ಲ BJP ಬಗ್ಗೆ, RSS ಬಗ್ಗೆ, ಪೇಶ್ವೆ ಬಗ್ಗೆ ಮಾತನಾಡಿದಿರಲ್ಲ, ನೀವು ಇವಾಗ ಮುಖ್ಯಮಂತ್ರಿ ಇದ್ದರೆ ಏನು ಮಾಡ್ತಿದ್ರಿ ಹೇಳಬೇಕು. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ರೆ ಏನು ಮಾಡ್ತಿದ್ರು? ಇಂಥ ಒಂದು ಘಟನೆ ಅದನ್ನು ಬಹುಶಃ ಹೇಳವ್ರೆ. ಆ ಧ್ವಜನ ತೆಗೆದು ಕೆಳಗಡೆ ನಮ್ಮ ಅಧಿಕಾರಿಗಳು ತುಣಿದ್ರು ಅಂತ. ಸಂಪೂರ್ಣವಾಗಿ ಗ್ಯಾಸ್ ಕಟ್ಟಿಂಗ್ನಲ್ಲಿ ಕಟ್ ಮಾಡೋಕ್ಕೆ ಹೋದಾಗ ಆ ಹುಡುಗರೇ ನಾವೇ ತೆಗಿತೀವಿ ಅಂತೇಳಿ ಲಾಕನ್ನು ಓಪನ್ ಮಾಡಿ ಅವರೇ ಕೆಳಗಿಳಿಸಿರ್ತಕ್ಕಂಥದ್ದು. ನಮ್ಮ ಅಧಿಕಾರಿಗಳು ಆ ಧ್ವಜವನ್ನು ತೆಗೆದಿಲ್ಲ. ತೆಗಿಲಿಕ್ಕೆ ಹೋದಾಗ ಅವರನ್ನೇ ಒಪ್ಪಿ ಆ ಧ್ವಜವನ್ನು ಲಾಕ್ ಅವ್ರ ಹತ್ರನೇ ಇತ್ತು. ಆ ಲಾಕನ್ನು ಕೊಡದೇ ಇದ್ದಾಗ ಅವ್ರು ಗ್ಯಾಸ್ ಕಟ್ಟಿಂಗ್ ತಂದಿದ್ದರು. ಕೊನೆಗೆ ಕಟ್ ಮಾಡೋಕ್ಕೆ ಹೋಗ್ತೀನಿ ಅಂದಾಗ ಅವರೇ ಹುಡುಗರುಗಳು ಅದನ್ನು ಓಪನ್ ಮಾಡಿ ಕೀ ತೆಗೆದು ಅದನ್ನು ಕೆಳಗಡೆ ಇಳಿಸಿದ್ದಾರೆ. ಅದಾದ ನಂತರ ನಾವು ರಾಷ್ಟ್ರಧ್ವಜವನ್ನು ಜಿಲ್ಲಾ ಆಡಳಿತ ಏರಿಸಿದೆ. ಇದು ಅಪರಾಧನ? ಈ ಜಿಲ್ಲೆಯ, ಈ ರಾಜ್ಯದ ಜನರ ನೆಮ್ಮದಿಲಿ ಇರಲಿಕ್ಕೋಸ್ಕರ ತಗೊಂಡಿರ್ತಕ್ಕಂಥ ಜಿಲ್ಲಾ ಆಡಳಿತದ ಒಂದು ನಿರ್ಧಾರ ಈ ರಾಷ್ಟ್ರದ ಅಪಮಾನನ, ಈ ರಾಷ್ಟ್ರಕ್ಕೆ ಸಲ್ಲಿಸಿದಂಥ ಗೌರವವಲ್ವಾ ಅಲ್ವಾ? ದಯಮಾಡಿ BJP ಮತ್ತು ಜನತಾದಳದ ನಾಯಕರು ಕಾನೂನಿನಲ್ಲಿ ಏನು ಅವಕಾಶ ಇದೆ, ಒಂದು ಪಂಚಾಯತಿಗೆ ಏನು ಅಧಿಕಾರ ಇದೆ, ಒಂದು ಪಂಚಾಯತಿಯ ಯಾವುದೇ ಸರ್ಕಾರದ ಜಾಗವನ್ನು ಯಾರಿಗೇ ಲೀಸ್ ಆಗಲಿ ಬೇರೆ ಏನೇ ನಿರ್ಧಾರ ತಗೋಬೇಕಾದರೂ ಸರ್ಕಾರದ ಅನುಮತಿ ಪಡೀಬೇಕು. ಒಬ್ಬ ಪಂಚಾಯಿತಿಯ ಅಧ್ಯಕ್ಷರಿಗಾಗಲಿ PDOಗಾಗಲಿ ಇಲ್ಲ. ಅವರು ರೆಜುಲೇಷನ್ ಮಾಡಿ ತಾಲೂಕು ಪಂಚಾಯತಿಗೆ ಕಳಿಸಿ ಜಿಲ್ಲಾ ಪಂಚಾಯತಿಗೆ ಬಂದು ಸರ್ಕಾರಕ್ಕೆ ಹೋಗಬೇಕು, ಸರ್ಕಾರದ ಅನುಮತಿ ಪಡಿಬೇಕು. ಆದರೆ ಇದೆಲ್ಲವೂ ಓವರ್ಲುಕ್ ಆಗಿದ್ರು.
ಆದರೆ ಸ್ಥಳೀಯವಾಗಿ ಎಲ್ಲ ನೆಮ್ಮದಿಲಿರ್ತಕ್ಕಂಥ ಒಂದು ವಾತಾವರಣವನ್ನು ಕೆಡಿಸ್ಲಿಕ್ಕೆ ಬಂದು ನಿನ್ನೆ ಪಾದಯಾತ್ರೆ ಮಾಡಿ ಉದ್ದಕ್ಕೂ ಅನೇಕ ಅಹಿತಕರ ಘಟನೆಗಳಿಗೆ ಪ್ರಚೋದನೆ ಕೊಟ್ಟು ಬಂದಿದ್ದೀರಾ. ಇದನ್ನು ಈ ಜಿಲ್ಲೆ ಜನ ನಿಮ್ಮನ್ನು ಸಹಿಸಲ್ಲ. ನೀವೇನಾದರೂ ತಪ್ಪು ತಿಳ್ಕೊಂಡಿದ್ರಿ, ನೀವೇನಾದರೂ ಈ ಜಿಲ್ಲೆ ಜನರನ್ನು ಮತ್ತೆ ನಾವು ಏನಾದರೂ ಸುಳ್ಳು ಹೇಳಿ ನಂಬಿಸ್ಬೋದು, ಧರ್ಮದ ಹೆಸರು ಹೇಳಿ ನಂಬಿಸ್ಬೋದು ಅಂತಿದ್ರೆ ಬಹುಶಃ ಅದು ನಿಮ್ಮ ಭ್ರಮೆ.